ಜಮೀನು ವಿಚಾರಕ್ಕೆ ಮೈಸೂರಿನ ಹುಣಸೂರಿನಲ್ಲಿ ಬೆಂಕಿಪುರ ಗ್ರಾಮದಲ್ಲಿ ಮಾರಾಮಾರಿ ನಡೆದಿದೆ. ದಂಪತಿ ಮೇಲೆ ನಾಲ್ವರು ಹಿಗ್ಗಾಮುಗ್ಗಾ ಹಲ್ಲೆ ನಡೆಸಿದ್ದಾರೆ. ಗೋಪಾಲ ನಾಯಕ, ಪತ್ನಿ ಮೀನಾಕ್ಷಿ, ಮಗ ಮಂಜು, ಸಂಬಂಧಿ ಚೇತನ್ ವಿರುದ್ಧ ಕೇಸ್ ದಾಖಲಾಗಿದೆ. ಬಿಳಿಕೆರೆ ಹೋಬಳಿ ಅನ್ನರಾಯಪುರ ಗ್ರಾಮದ ಸರ್ವೆ ನಂಬರ್ ಅರವತ್ತೊಂಬತ್ತರಲ್ಲಿ ಎರಡು ಎಕರೆ ನಮಗೆ ಸೇರಿದ್ದು ಅಂತ ಗೋಪಾಲ ನಾಯಕ ಕುಟುಂಬ ಖ್ಯಾತೆ ತೆಗೆದು ಹಲ್ಲೆಯನ್ನು ಮಾಡಿದ್ದಾರೆ. ಸ್ವಾಮಿನಾಯಕನಿಗೆ ಕಲ್ಲಿನಿಂದ ಹೊಡೆದಿದ್ರೆ ಸ್ವಾಮಿನಾಯಕನ ಪತ್ನಿಗೆ ಕೊಲೆ ಬೆದರಿಕೆ ಹಾಕಿದ್ದು. ಚಾಮರಾಜನಗರದಲ್ಲಿ ಅಧಿಕಾರಿ ಟಾರ್ಚರ್ಗೆ ಬೇಸತ್ತು ವಲಯ ಅರಣ್ಯಾಧಿಕಾರಿಗಳು ಬೇರೆ ಬೇರೆಡೆಗೆ ವರ್ಗಾವಣೆ ಮಾಡುವಂತೆ ಅರ್ಜಿ ಹಾಕಿದ್ದಾರೆ. ದಿನಗೂಲಿ ನೌಕರರು ಕಾಡಂಚಿನ ಜನರ ಕಷ್ಟ ಆಲಿಸದೆ ಡಿಎಸ್ಎಫ್ ಚಕ್ರಪಾಣಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಭರಚುಕ್ಕಿ ಪವರ್ ಪ್ರಾಜೆಕ್ಟ್ ಹಲವು ವರ್ಷಗಳಿಂದಲೂ ಕೂಡ ನೆನೆಗುದಿಗೆ ಬಿದ್ದಿದ್ದು, ಯೋಜನೆಗೆ ಅನುಮತಿಯನ್ನ ಕೊಟ್ಟಿದ್ಯಾಕೆ, ಅರಣ್ಯ ಗಸ್ತಿನ ಮೇಲುಸ್ತುವಾರಿ ನಡೆಸಿಲ್ಲ ಅನ್ನೋ ಆರೋಪ ಕೇಳಿಬಂದಿದೆ. ಮಡಿಕೇರಿ ಜಿಲ್ಲೆಯ ವಿರಾಜಪೇಟೆಯಲ್ಲಿ ಕರ್ತವ್ಯ ನಿರ್ವಹಿಸುವ ವೇಳೆ ಸಸ್ಪೆಂಡ್ ಆಗಿದ್ದ ಚಕ್ರಪಾಣಿ ಇಬ್ಬರ ಜಗಳ ಮೂರನೇವರಿಗೆ ಲಾಭ ಎಂಬಂತೆ ಮಲೆಮಹದೇಶ್ವರ ವನ್ಯಧಾಮಕ್ಕೆ ಚಕ್ರಪಾಣಿ ಎಂಟ್ರಿ ಕೊಟ್ಟಿದ್ದು, ಎಡವಟ್ಟಿನ ಮೇಲೆ ಎಡವಟ್ಟು ಮಾಡಿಕೊಂಡಿರುವಂತಹ ಡಿಸಿಎಫ್ ಚಕ್ರಪಾಣಿ ಮತ್ತೆ ಈಗ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಶಿವಮೊಗ್ಗದಲ್ಲಿ ಕೀಚಕರು ಅಟ್ಟಹಾಸ ಮೆರೆದಿದ್ದಾರೆ. ರಸ್ತೆ ಅಕ್ಕಪಕ್ಕ ಬೆಳೆದಿದ್ದ ಮರಳಿಗೆ ವಿಷ ಹಾಕಿ ಹೀನ ಕೃತ್ಯವನ್ನ ನಡೆಸಿದ್ದಾರೆ. ಶಿವಮೊಗ್ಗದ ಪ್ರಮುಖ ರಸ್ತೆಗಳಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಮರಗಳಿಗೆ ರಂಧ್ರ ಕೊರೆದು ವಿಷ ಹಾಕಿ ಕೃತ್ಯವನ್ನ ನಡೆಸಿದ್ದಾರೆ. ಅಂಗಡಿಗಳ ನಾಮಫಲಕ ಕಾಣದಿದ್ದಕ್ಕೆ ವಿಷ ಹಾಕಿದ್ದಾರೆ. ಸೌಂದರ್ಯ ಕಾಪಾಡುವ ಮರಗಳಿಗೆ ವಿಷಪ್ರಾಶನ ಮಾಡಿದ್ರು ಕೂಡ ಅರಣ್ಯ ಇಲಾಖೆ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ಕಣ್ಮುಂದೆ ಬದಿಯ ಮರಗಳು ಒಣಗ್ತಾ ಇದ್ರೂ ಕೂಡ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ ಅಂತ ಪರಿಸರ ಪ್ರೇಮಿಗಳು ಗರಮಾಗಿದ್ದಾರೆ. ಬೆಂಗಳೂರಿನ ಸಲೂನ್ಗಳಿಗೆ ಬಂದ ಮಹಿಳೆಯರಿಗೆ ವಂಚನೆ ಮಾಡಿರೋ ಆರೋಪ ಕೇಳಿಬಂದಿದೆ. ಬೆಂಗಳೂರಿನ ಪ್ರಖ್ಯಾತ ಸಲೂನ್ನಿಂದ ಕೋಟಿ ಕೋಟಿ ವಂಚನೆ ಮಾಡಿದ್ದಾರಂತೆ. ಸಲೂನ್ಗೆ ಬರುವ ಮಹಿಳೆಯರಿಂದ ಹೂಡಿಕೆ ಮಾಡಿಸಿಕೊಂಡು ವಂಚನೆ ಮಾಡಿದ್ದಾರೆ. ಬೆಂಗಳೂರಿನ ಪ್ರಖ್ಯಾತ ಪೆರಿಮೀಟರ್ ಎಂಬ ಸೆಲೂನ್ ಮಾಲೀಕರು ಸೆಲೂನ್ಗೆ ಬರೋ ಗೃಹಿಣಿಯರಿಗೆ ಹೆಚ್ಚು ಆದಾಯದ ಆಮಿಷ ಒಡ್ಡಿ ನೂರಾರು ಜನರಿಗೆ ವಂಚನೆ ಮಾಡಿದ್ದಾರೆ. ಬೆಂಗಳೂರು ಹಲವು ಪೊಲೀಸ್ ಠಾಣೆಯಲ್ಲಿ ಪೆರಿಮೀಟರ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಗೋವಿಂದರಾಜನಗರ, ತಲಘಟ್ಟಪುರ, ಸಿಸಿಬಿ ಸೇರಿದಂತೆ ಹಲವು ಕಡೆಗಳಲ್ಲಿ ಎಫ್ಐಆರ್ ಮಾಡಲಾಗಿದೆ. ಒಬ್ಬೊಬ್ಬರ ಬಳಿ ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಹೂಡಿಕೆ ಮಾಡಿಸಿಕೊಂಡು ವಂಚಿಸಿದ್ದು ಐವತ್ತು ಕೋಟಿಗೂ ಅಧಿಕ ಕೋಟಿ ರೂಪಾಯಿ ವಂಚನೆಯನ್ನು ಮಾಡಿದ್ದಾರೆ. ಸದ್ಯ ಆರೋಪಿಗಳಿಗೆ ಹೈಕೋರ್ಟ್ ರಿಲೀಫ್ ಕೊಟ್ಟಿದ್ದು, ಬಲವಂತದ ಕ್ರಮ ಕೈಗೊಳ್ಳದಂತೆ ಹೈಕೋರ್ಟ್ ಸೂಚನೆ ನೀಡಿದ್ದು, ಇತ್ತ ಹೂಡಿಕೆ ಮಾಡಿರೋ ಮಹಿಳೆಯರಿಗೆ ಹಣ ಸಿಗದೆ ಪರದಾಡ್ತಾ ಇದ್ದಾರೆ. ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ ನಿವಾಸಿಗಳಲ್ಲಿ ವ್ಯಕ್ತಿಯೊಬ್ಬ ಆತಂಕ ಹುಟ್ಟಿಸಿದ್ದಾನೆ. ಕೈಯಲ್ಲಿ ಕೊಡಲಿ ಇಟ್ಕೊಂಡು ಕೆಲಕಾಲ ಜನರಿಗೆ ಆತಂಕ ಮೂಡಿಸಿದ್ದಾನೆ. ಅಪರಿಚಿತ ವ್ಯಕ್ತಿಯ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿದ್ದಾನೆ. ಇದನ್ನು ನೋಡಿ ಕ್ರಮ ಕೈಗೊಳ್ಳುವಂತೆ ಜನರು ಆಗ್ರಹಿಸಿದ್ದು, ಸದ್ಯ ಅಪರಿಚಿತ ವ್ಯಕ್ತಿಯ ಪತ್ತೆಗೆ ಎಚ್ ಎಸ್ ಆರ್ ಲೇಔಟ್ ಪೊಲೀಸರು ಬಲೆ ಬೀಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.